ಗುತ್ತಿಗೆ ಕಾರ್ಮಿಕರನ್ನ ಖಾಯಂಗೊಳಿಸುವಂತೆ ಒತ್ತಾಯಿಸಿ ನಡೆಯುತ್ತಿದ್ದ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಕಾರ್ಮಿಕರ ಧರಣಿ ಸತ್ಯಾಗ್ರಹ ಕಾರ್ಮಿಕ ಉಪ ಆಯುಕ್ತರ ಹಾಗೂ ಜಂಟಿ ಸಂಧಾನ ಸಮಿತಿಯ ಸದಸ್ಯರ ಮತ್ತು ಕಂಪನಿಯ ಪ್ರತಿನಿಧಿಗಳ ಜಂಟಿ ಮಾತುಕತೆಯ ಮೂಲಕ ಅಂತ್ಯಗೊಂಡಿರುವ ಬಗ್ಗೆ ಶಾಸಕ RV ದೇಶಪಾಂಡೆಯವರು ಸಂತಸ ವ್ಯಕ್ತಪಡಿಸಿದ್ದಾರೆ. Dandeli West Coast paper mill ಇದು ದಾಂಡೇಲಿಗರ ಜೀವನಾಡಿಯಾಗಿದೆ. ಸಾವಿರಾರು ಕುಟುಂಬಗಳು ಈ ಕಂಪನಿಯ ಮೂಲಕ ಬದುಕನ್ನ ಕಟ್ಟಿಕೊಂಡಿವೆ. ಹಾಗಾಗಿ ಕಂಪನಿಗೆ ಧಕ್ಕೆಯಾಗದ ರೀತಿಯಲ್ಲಿ ಎಲ್ಲರೂ ನಡೆಯಬೇಕಾದ ಅಗತ್ಯವಿದೆ. ಕಾರ್ಮಿಕರು ತಮ್ಮ ಬೇಡಿಕೆಗಳಿಗಾಗಿ ಪ್ರತಿಭಟನೆ, ಧರಣಿ ನಡೆಸುವುದು ತಪ್ಪೇನೂ ಅಲ್ಲ, ಅದು ಅವರ ಹಕ್ಕು. ಆದರೆ ಕಾರ್ಮಿಕರು ಕೆಲಸವನ್ನ ಸ್ಥಗಿತಗೊಳಿಸಿದ್ರೆ ಕೇವಲ ಕಂಪನಿ ಉತ್ಪಾದನೆಗಷ್ಟೇ ಅಲ್ಲ, ಅದು ಕಂಪನಿಯ ಮತ್ತು ಸ್ಥಳೀಯ ಆರ್ಥಿಕ ವ್ಯವಸ್ಥೆಯ ಮೇಲೆ ಕೂಡ ದುಷ್ಪರಿಣಾಮವನ್ನ ಬೀರುತ್ತದೆ. ಹಾಗಾಗಿ ಕಾರ್ಮಿಕರು ತಮ್ಮ ಬೇಡಿಕೆಗಳನ್ನ ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳುವುದು ಒಳ್ಳೆಯದು. ಕಂಪನಿಯವರು ಕೂಡ ಕಾರ್ಮಿಕರ ಸಮಸ್ಯೆಯನ್ನ ಅರಿತು ಹಂತ ಹಂತವಾಗಿ ಅದನ್ನ ಬಗೆಹರಿಸುವ ಕ್ರಮ ಕೈಗೊಳ್ಳಬೇಕು. ನಾನು ಕೂಡ ಬುಧವಾರ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಮಿಕರಿಗೆ ನನ್ನ ನೈತಿಕ ಬೆಂಬಲವನ್ನ ತಿಳಿಸಿ ಬಂದಿದ್ದೆ. ಈ ನಡುವೆ ಬುಧವಾರ ಹುಬ್ಬಳ್ಳಿಯಲ್ಲಿ ಉಪಕಾರ್ಮಿಕ ಆಯುಕ್ತರು, ಜಂಟಿ ಸಂಧಾನ ಸಮಿತಿ ಸದಸ್ಯರು ಹಾಗೂ ಆಡಳಿತ ಮಂಡಳಿ ಪ್ರತಿನಿಧಿಗಳ ಜೊತೆಗೆ ಸಭೆಯನ್ನ ನಡೆಸಿ ಸೌಹಾರ್ದತೆಯಿಂದ ಮಾತುಕತೆ ನಡೆಸಿ ಧರಣಿಯನ್ನ ಹಿಂಪಡೆದಿದ್ದಾರೆ. ಇದು ಆಶಾದಾಯಕ ಸಂಗತಿಯಾಗಿದೆ. ಕಂಪನಿಯವರು ಕೂಡ ಕಾರ್ಮಿಕರಿಗೆ ಸಮಸ್ಯೆಯಾಗದ ರೀತಿಯಲ್ಲಿ ವ್ಯವಹರಿಸಬೇಕು. ಕಾರ್ಮಿಕರು ಖುಷಿಯಿಂದ ಇದ್ರೆ ಮಾತ್ರ ಕಂಪನಿ ಸುಗಮವಾಗಿ ನಡೆಯಲು ಸಾಧ್ಯ ಎಂದು ಕಂಪನಿಯವರಿಗೂ ಕಿವಿಮಾತು ಹೇಳಿದ್ರು.
West Coast paper mill Dandeli ಕಾಗದ ಕಾರ್ಖಾನೆ ಬಂದಾಗಿತ್ತು. ಅದು ಪುನಃ ಪ್ರಾರಂಭವಾಗಿದ್ದು ಸುದ್ದಿ ಕೇಳಿ ಬಹಳ ಸಂತೋಷ ಆಯಿತು. ನನ್ನ ಕಾರ್ಮಿಕರಿಗೆ, ಕಾರ್ಮಿಕ ಯೂನಿಯನ್ ನಾಯಕರಿಗೆ ಮತ್ತು ಮ್ಯಾನೇಜ್ಮೆಂಟ್ಗೆ ಅಭಿನಂದನೆಗಳು. ಯಾವ ಕೈಗಾರಿಕೆಗೂ ಬಂದ್ ಆಗಬಾರ್ದು. ಅದರಿಂದ ಯಾರಿಗೂ ಲಾಭ ಆಗೋದಿಲ್ಲ. ದೇಶಕ್ಕೂ ಹಾನಿ, ಸಮಾಜಕ್ಕೂ ಹಾನಿ, ಕಾರ್ಮಿಕಕ್ಕೂ ಹಾನಿ ಮತ್ತು ಮ್ಯಾನೇಜ್ಮೆಂಟ್ಗೂ ಹಾನಿ. ಹಾಗಾಗಿ ಇವತ್ತು ಮಾತುಕತೆಯಿಂದ ಪ್ರತಿಯೊಂದು ಸಮಸ್ಯೆ ಬಗೆಹರಿಸಬೇಕಾಗ್ತದೆ. ಹಾಗಾಗಿ ಇವತ್ತು ಮ್ಯಾನೇಜ್ಮೆಂಟು, ಕಾರ್ಮಿಕ ನಾಯಕರು ಒಂದ್ ಕಡೆ ಕೂತು ಸೌಹಾರ್ದಯ ವಾತಾವರಣದಲ್ಲಿ ಪುನಃ ಮ್ಯಾನೇಜ್ಮೆಂಟ್ ಅವರು 28ನೇ ತಾರೀಕಿಗೆ ನೀವು ಮಾತುಕತೆಗೆ ಬರ್ರಿ ಅಂತ ಪತ್ರ ಕೊಟ್ಟಿದ್ದು ಸುದ್ದಿ ಕೇಳಿಸುವ ಸಂತೋಷ ಆಯಿತು. ಹಾಗಾಗಿ ಇದರ ಮುಂದೆ ಮ್ಯಾನೇಜ್ಮೆಂಟು, ಕಾರ್ಮಿಕರು ಸೌಹಾರ್ದ ವಾತಾವರಣದಲ್ಲಿ ಕೂತು ಈ ಸಮಸ್ಯೆಗೆ ಒಂದು ಪರಿಹಾರ ಕಂಡು ಹಿಡಬೇಕು. ಕಾರ್ಮಿಕರು ಸಹ ನ್ಯಾಯಬದ್ಧವಾದ ಬೇಡಿಕೆ ಯಾವ ಇವೆ, ಅದಕ್ಕೆ ಮ್ಯಾನೇಜ್ಮೆಂಟ್ ಸಹ ನ್ಯಾಯ ಕೊಡಬೇಕಂತ ಈ ಸಂದರ್ಭದಲ್ಲಿ ಮ್ಯಾನೇಜ್ಮೆಂಟ್ಗೆ ಒತ್ತಾಯಿಸ್ತೇನೆ.
ಮುಂಡಗೋಡ ತಾಲೂಕಿನ ಚಿಗಳ್ಳಿ ಗ್ರಾಮದ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯ ಕಣಿವೆ ಕಾತೂರ್ ಉರುಸ್ ಗುರುವಾರ ವಿಜೃಂಭಣೆಯಿಂದ ನಡೆಯಿತು. ಚಿಗಳ್ಳಿ ಗ್ರಾಮದಿಂದ 3 ಕಿಲೋಮೀಟರ್ ಅಂತರದ ಅರಣ್ಯದಲ್ಲಿ ಕಣವಿ ಕಾತೂರಿದೆ. ಇಲ್ಲಿ ಸೈಯದ್ ಉಸ್ಮಾನ್ ಶಾವಲಿ ಅವರ ಉರುಸ್ ನಡೆಯುತ್ತದೆ. ಬೆಳಿಗ್ಗೆಯಿಂದಲೇ ಸಂದಲ ಹಾಗೂ ಉರುಸ್ ಆರಂಭಗೊಂಡಿತ್ತು. ಕಣ್ಣಿನ ಸಮಸ್ಯೆಯಿಂದ ಬಳಲುತ್ತಿರುವವರು ಇಲ್ಲಿ ಪ್ರಾರ್ಥಿಸಿದರೆ ಸಮಸ್ಯೆ ಬಗೆಹರಿಯುತ್ತದೆ ಎಂಬ ನಂಬಿಕೆ ಇದೆ. ಈ ಕಾರಣಕ್ಕಾಗಿಯೇ ಇಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗಿರುತ್ತದೆ. ದಟ್ಟ ಕಾನನದ ಮಧ್ಯೆ ಇರುವ ದರ್ಗಾದಲ್ಲಿ ಧರ್ಮ ಭೇದ ಕಾಣುವುದಿಲ್ಲ. ಚಿಗಳ್ಳಿ ಹಾಗೂ ಮುಡಸಾಲಿ ಗ್ರಾಮಗಳ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರೆ. ಕಣಿವೆ ಕಾತೂರ್ ದರ್ಗಾದಲ್ಲಿ ನಡೆಯುವ ಉರುಸ್ ಇಂದಿನ ದಿನಗಳಲ್ಲಿ ಹೆಚ್ಚು ಪ್ರಸ್ತುತವೆನಿಸುತ್ತದೆ. ಜಾತಿ, ಕಣ್ಣಿನ ಧರ್ಮಗಳ ನಡುವೆ ಕಂದಕ ಉಂಟಾಗುತ್ತಿರುವ ಸಮಯದಲ್ಲಿ ಧರ್ಮ ಭೇದವಿಲ್ಲದೆ ಉರುಸು ಕಾರ್ಯಕ್ರಮದಲ್ಲಿ ಜನರು ಪಾಲ್ಗೊಳ್ಳುವುದು ಮಾದರಿ ಎನಿಸುತ್ತದೆ ಎನ್ನುತ್ತಾರೆ ಗ್ರಾಮಸ್ಥರು. ಎಂಇಟಿ ಬೈಕ್ನಲ್ಲಿ ಕ್ಯಾಂಡಿ, ಪೇಟೆಯಲ್ಲಿ ಬೆಂಡು ಬತ್ತಾಸಿನ ಅಂಗಡಿ, ಮಕ್ಕಳ ಆಟಿಕೆಗಳು, ಬಟ್ಟೆ ಅಂಗಡಿ, ಹೀಗೆ ಬಗೆ ಬಗೆಯ ಅಂಗಡಿಗಳ ಸಾಲು. ಇದರ ಮಧ್ಯೆ ಸಾಗುವ ಜನಸಾಗರ. ಇದು ಗೋಕರ್ಣದಲ್ಲಿ ಶಿವರಾತ್ರಿ ಜಾತ್ರೆ ಕಂಡುಬಂದ ದೃಶ್ಯ. ಮಹಾರಥೋತ್ಸವ ದಿನದಂದು ಗೋಕರ್ಣ ಭಾಗದ ಸುತ್ತಮುತ್ತಲಿನ ಹಳ್ಳಿಗಳ ಜನರು, ರಾಜ್ಯ ವಿವಿಧೆಡೆ, ಹೊರರಾಜ್ಯ, ವಿದೇಶದಿಂದ ಸಹ ಜನರು ರಥ ಎಳೆದ ಬಳಿಕ ಜಾತ್ರೆಯ ಖರೀದಿ ಜೋರಾಗಿ ನಡೆಸಿದ್ದರು. ಗುರುವಾರ ಸಹ ಖರೀದಿ ಭರಾಟೆ ಮುಂದುವರೆದಿದ್ದು ಎಲ್ಲೆಡೆ ಜನಸಂದಣಿಯಿದೆ. ಬಸ್ ನಿಲ್ದಾಣದ ಪಕ್ಕದಲ್ಲಿ ತೊಟ್ಟಿಲು, ಜಯಂಟ್ ವೀಲ್ಗಳಲ್ಲಿ ಜನರು ಕುಳಿತು ಆನಂದಿಸುತ್ತಿದ್ರೆ, ಮತ್ತೊಂದೆಡೆ ಬಟ್ಟೆ, ಬಳೆ, ಸೌಂದರ್ಯವರ್ಧಕ ಪರಿಕರಗಳ ಅಂಗಡಿಗಳತ್ತ ಮುಖ ಮಾಡಿ ದರ ಹೊಂದಿಸಿ ಖರೀದಿಗೆ ತೊಡಗಿರುವ ದೃಶ್ಯ ಕಂಡುಬಂತು. ವಿವಿಧೆಡೆ ತಿಂಡಿ ತಿನಿಸು, ಫಾಸ್ಟ್ ಫುಡ್ ಅಂಗಡಿಗಳಲ್ಲಿ ವಿವಿಧ ತಿಂಡಿ ಪಡೆಯುತ್ತಾ ಗೆಳೆಯ ಗೆಳತಿಯರ ಜೊತೆ ಮೋಜು ಮಸ್ತಿಯಲ್ಲಿ ತೊಡಗಿರುವುದು, ಕಡಲ ತೀರಗಳಲ್ಲಿ ಬಂದಿರುವ ಲಾಟರ್ ಮಾದರಿ ಆಟವಾಡುತ್ತಾ ಸಂಭ್ರಮಿಸುತ್ತಿದ್ದು, ವಿದೇಶಿ ಪ್ರವಾಸಿಗರು ಸಹ ಜಾತ್ರೆ ಅಂಗಡಿಗಳತ್ತ ಮುಖ ಮಾಡಿ ಖರೀದಿಯಲ್ಲಿ ತೊಡಗಿದ್ದು ವಿಶೇಷವಾಗಿದೆ. ಒಟ್ಟಾರೆ ಪ್ರವಾಸಿ ತಾಣ ಪುಣ್ಯಕ್ಷೇತ್ರದಲ್ಲಿ ಜಾತ್ರೆಯ ಝಲಕ್ ಜೋರಾಗಿದ್ದು, ಇನ್ನೂ ಕೆಲವು ಹೀಗೆ ಮುಂದುವರೆದಿದೆ. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.